ನಿಮ್ಮ ಡಾಕ್ಟರ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶಮಂತರಸ್. ಒತ್ತಡದ ಜೀವನ, ಬದಲಾಗ್ತಾ ಇರುವ ಜೀವನ ಶೈಲಿ, ಜನರಿಗೆ ನೂರಾರು ಆರೋಗ್ಯ ಸಮಸ್ಯೆ, ಯಾವ ಸಮಸ್ಯೆಗೆ ಯಾವ ಚಿಕಿತ್ಸೆ ಅನ್ನೋದೇ ದೊಡ್ಡ ಚಿಂತೆಯಾಗಿರುತ್ತೆ. ಇಂತಹ ಸಮಸ್ಯೆ ಇರೋರಿಗೆ ಒಂದೇ ವೇದಿಕೆಯಲ್ಲಿ ಸಿಗುತ್ತೆ ಉತ್ತರ. ಇದೇ ಟಿವಿ ನೈನ್ ವಿಶೇಷ ಕಾರ್ಯಕ್ರಮ ನಿಮ್ಮ ಡಾಕ್ಟರ್. ಆಧುನಿಕತೆಯ ಜೊತೆಗೆ ವೈದ್ಯಕೀಯ ಲೋಕದ ಚಿಕಿತ್ಸಾ ಪದ್ಧತಿಯಲ್ಲೂ ಕೂಡ ಸಾಕಷ್ಟು ಬದಲಾವಣೆ ಆಗಿದೆ. ನೀವು ಇ ಎಸ್ ಡಬ್ಲ್ಯೂ ಟಿ ಬಗ್ಗೆ ಕೇಳಿರ್ತೀರಾ, ಆದ್ರೆ ಈ ಶಾಕ್ ವೇವ್ ಥೆರಪಿ ಹೇಗೆ ಕೆಲಸ ಮಾಡುತ್ತೆ, ಮಿನಿಮಲ್ ಇನ್ವೆಸಿವ್ ಪ್ರೊಸೀಜರ್ ಬಳಸಿ ಯಾವ್ಯಾವ ಆರೋಗ್ಯ ಸಮಸ್ಯೆಯನ್ನ ಗುಣಪಡಿಸಬಹುದು, ಈ ಚಿಕಿತ್ಸಾ ಪದ್ಧತಿ ಹೇಗೆ ಕೆಲಸ ಮಾಡುತ್ತೆ, ಯಾರಿಗೆ ಸೂಕ್ತ, ಇದೆಲ್ಲದರ ಬಗ್ಗೆ ಮಾಹಿತಿಯನ್ನು ನೀಡೋದಕ್ಕೆ ನಮ್ಮ ಜೊತೆ ಇದ್ದಾರೆ ಸೀನಿಯರ್ ಕನ್ಸಲ್ಟೆಂಟ್ urology ಹಾಗೂ uro oncology doctor Mohan Keshavamurthy ಅವರು. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ಡಾಕ್ಟರ್, ಸಾಕಷ್ಟು ಟ್ರೀಟ್ಮೆಂಟ್ ಬಗ್ಗೆ ನಾವೀಗಾಗಲೇ ಕೇಳಿರ್ತೀವಿ. ಇಲ್ಲಿ ಇ ಎಸ್ ಡಬ್ಲ್ಯೂ ಟಿ ಹೀಗಂದ್ರೆ ಏನು, ಇದನ್ನ ಎಲಬ್ರೇಟ್ ಮಾಡಿ, ಹಾಗೇನೆ ಇದರ ಅರ್ಥ ಏನು, ಯಾವ ರೀತಿಯಾಗಿ ಈ ಟ್ರೀಟ್ಮೆಂಟ್ ಇರುತ್ತೆ ಅಂತ.
ಇದು ಒಂದು ಹೊಸ ಆವಿಷ್ಕಾರ. ಇದರಲ್ಲಿ ಇ ಎಸ್ ಡಬ್ಲ್ಯೂ ಟಿ ಅಂದರೆ extra corporeal shock wave therapy. ಮುಂಚೆ ಏನಿತ್ತು ಅಂದರೆ ಒಂದು ಐದು ದಶಕಗಳಿಂದ ಕಿಡ್ನಿ ಕಲ್ಲನ್ನು ಶಸ್ತ್ರಚಿಕಿತ್ಸೆ ಇಲ್ಲದೆ ಟ್ರೀಟ್ಮೆಂಟ್ಗೆ ಇ ಎಸ್ ಡಬ್ಲ್ಯೂ ಎಲ್ ಅಂತ ಕರಿತಿದ್ವಿ. ಇದರಲ್ಲಿ ಕಿಡ್ನಿ ಕಲ್ಲನ್ನು ಎಲೆಕ್ಟ್ರೋಮ್ಯಾಗ್ನೆಟಿಕ್ ವೇವ್ಸ್ ಉಪಯೋಗಿಸ್ಕೊಂಡು ಎಲೆಕ್ಟ್ರೋಮ್ಯಾಗ್ನೆಟಿಕ್ ಜನರೇಟರಿಂದ ಕಲ್ಪು ಕಿಡ್ನಿ ಕಲ್ಲನ್ನು ಪುಡಿ ಮಾಡ್ತಿದ್ವಿ. ಇದು ಜಾಸ್ತಿ ಮಟ್ಟದಲ್ಲಿ ಎಲೆಕ್ಟ್ರೋಮ್ಯಾಗ್ನೆಟಿಕ್ ವೇವ್ಸ್ ಕಿಡ್ನಿನ ಅಪ್ಪಳಿಸಿ ಅದರೊಳಗಿರೋ ಕಲ್ಲನ್ನು ಚಿಕ್ಕ ಪೌಡರ್ ಮಾಡಿ ಆಚೆ ಮೂತ್ರ ವಿಸರ್ಜನೆ ಕ್ರಿಯೆ ಜೊತೆ ಹೋಗೋದಕ್ಕೆ ಅವಕಾಶ ಆಗ್ತಿತ್ತು. ಇದೇ ಥೆರಪಿನ ಸಣ್ಣ ಪ್ರಮಾಣದಲ್ಲಿ ಎಲೆಕ್ಟ್ರೋಮ್ಯಾಗ್ನೆಟಿಕ್ ವೇವ್ಸನ್ನು ಲಿಂಗಕ್ಕೆ ಅಪ್ಪಳಿಸಿ ಯಾರಿಗೆ ನಿಮಿರದ ಕಮ್ಮಿ ಇದೆ, erectile dysfunction ಅಂತ ಏನು ಕರಿತೀವಿ, ಅಂಥವ್ರಿಗೆ ಶಸ್ತ್ರಚಿಕಿತ್ಸೆ ಇಲ್ಲದೆ ಲಾಭ ಪಡಿಸೋದಕ್ಕೆ ಅವಕಾಶ ಇದೆ. ಇದನ್ನು ಇ ಎಸ್ ಡಬ್ಲ್ಯೂ ಟಿ ಅಂತ ಕರಿತೇವೆ.
ಎಸ್, ಈ ಇ ಎಸ್ ಡಬ್ಲ್ಯೂ ಟಿ ಇದು ಹೇಗೆ ಕೆಲಸ ಮಾಡುತ್ತೆ ಅಂತ?
This is a good question. E S W T ಎರಡು ರೀತಿಲಿ ಸಹಾಯ ಮಾಡುತ್ತೆ. ಒಂದು, ಏನು ನಿಮಿರ ಇದೆ, ಇದು ಸಾಧಾರಣವಾಗಿ ಅವಕಾಶ ಹಾಗೂ ಉತ್ಸಾಹ ಎರಡೂ ಇದ್ದಾಗ ಐದು ಪಟ್ಟು ಚಿಕ್ಕ ವಯಸ್ಕರಲ್ಲಿ ಬ್ಲಡ್ ಫ್ಲೋ ಜಾಸ್ತಿ ಆಗುತ್ತೆ. ಒಂದು ಕೆಮಿಕಲ್ ರಿಯಾಕ್ಷನ್ ಆಗುತ್ತೆ. ಕೊನೆಯಲ್ಲಿ ಒಂದು ಪ್ಯಾಪವರಿನ್ ಅನ್ನೋ ಒಂದು ಸೆಕೆಂಡ್ ಮೆಸೆಂಜರ್, ನಮ್ಮ ಟ್ರಾಫಿಕ್ ಪೊಲೀಸ್ಮನ್ ಥರ, ಅದು ರಕ್ತನ ಬ್ರೈನ್, ಹಾರ್ಟ್, ಮೂತ್ರಪಿಂಡದಿಂದ ಲಿಂಗದ ಲಿಂಗದ ಕಡೆಗೆ ಡೈವರ್ಷನ್ ಮಾಡುತ್ತೆ. ಐದು ಪಟ್ಟು ಚಿಕ್ಕ ವಯಸ್ಕರಲ್ಲಿ ಜಾ ಐವತ್ತು ವರ್ಷ ಮೇಲಿರೋರಿಗೆ ಮೂರು ಪಟ್ಟು ರಕ್ತ ಶ್ರವಣ ಲಿಂಗಕ್ಕೆ ಜಾಸ್ತಿ ಆಗುತ್ತೆ. ಇದನ್ನು ನಾವು ನಿಮಿರ ಅಂತ ಕರಿತೇವೆ. ಈ erectile dysfunction ಅಥವಾ ನಿಮಿರದ ಏನು ತೊಂದರೆ ಇರುತ್ತೆ ಅಂಥವ್ರಿಗೆ ಹೊಸ ರಕ್ತನಾಳಗಳ ಪುನರ್ಜನ್ಮ ಪುನರಾರಚನೆ ಅಥವಾ ಪುನರ್ಜನ್ಮ ಮಾಡೋದಕ್ಕೆ, ಆ್ಯಂಜಿಯೋಜೆನೆಸಿಸ್ ಮಾಡೋದಕ್ಕೆ ಲಾಭ ಆಗುತ್ತೆ. ಎರಡನೇದು, ಇದು ಕೊಲಾಜಿನ್ ಅನ್ನೋದು ದೇಹದ ಬ್ರಿಕ್ಕು, ಇಟ್ಟಿಗೆ. ಈ ಇಟ್ಟಿಗೆನ ಸರಿಯಾಗಿ ಜೋಡಿಸೋದಕ್ಕೆ ಸಹಾಯ ಮಾಡುತ್ತೆ. ಸೊ ಎರಡು ರೀತಿ, ಒಂದು ಹೊಸ ರಕ್ತನಾಳಗಳ ಪುನರರಚನೆ, ಎರಡನೇದು ಕೊಲಾಜನ್ನ ಶಿಸ್ತಿನಿಂದ ರಚನೆ ಮಾಡೋದಕ್ಕೆ ಲಿಂಗದಲ್ಲಿ ಈ ಥೆರಪಿಯಿಂದ ಸಹಾಯ ಆಗುತ್ತೆ.
ಎಸ್, ಈ ಒಂದು E S W T ಯಾವೆಲ್ಲ ಕಂಡೀಷನ್ಗಳಲ್ಲಿ ಇದನ್ನ ಬಳಸಬಹುದು, ಯಾರು ಟ್ರೀಟ್ಮೆಂಟ್ ತಗೋಬಹುದು, ಯಾವ ಕಂಡೀಷನ್ಗಳಲ್ಲಿ ಅಂತ?
ಆ್ಯಂಡ್ರಾಲಜಿ ಅಥವಾ ನಿಮಿರದ ಕಮ್ಮಿ ಬಗ್ಗೆ ಅಥವಾ ನಿಮಿರದ ಬಗ್ಗೆ ಏನು ಗಂಡಸರಲ್ಲಿ ನಾವು ಮಾತಾಡ್ತೀವಿ, ಅದರಲ್ಲಿ ಯಾರಿಗೆ ದುರ್ಬಲತೆ ಇದೆ, ನಿಮಿರದ ದುರ್ಬಲತೆ ಇದೆ, ಅವರಿಗೆ ಇದನ್ನು ಅಳವಡಿಸ್ಬೋದು. ವಾರಕ್ಕೊಂದ್ಸಲಿ ಅರ್ಧ ಗಂಟೆ ಟ್ರೀಟ್ಮೆಂಟ್ ಬೇಕಾಗುತ್ತೆ. ಆರು ವಾರದಿಂದ ಹತ್ತು ವಾರಗಳ ತನಕ ಈ ಟ್ರೀಟ್ಮೆಂಟ್ ಕೊಡೋ ಅವಶ್ಯಕತೆ ಇರುತ್ತೆ. ಅದೇ ರೀತಿ ಲಿಂಗ ಏನು ಡೊಂಕಾಗಿರುತ್ತೆ, ಇದನ್ನು ನಮ್ಮ ಭಾಷೆಯಲ್ಲಿ ಕಾರ್ಡಿ ಅಂತ ಕರಿತೇವೆ. ಕೆಲವರು ಗಂಡು ಹುಡುಗರಿಗೆ ಹುಟ್ಟಿನಿಂದಾನೇ ಈ ನ್ಯೂನ್ಯತೆ ಇರುತ್ತೆ. ಕೆಲವರಿಗೆ ಸಕ್ಕರೆ ಕಾಯಿಲೆ ಇರೋರಿಗೆ ನಲವತ್ತು ವರ್ಷದ ಆಸ್ಪಾಸ್ ಯಾರಿಗೆ ಸಕ್ಕರೆ ಕಾಯಿಲೆ ಒಳ್ಳೆ ಕಂಟ್ರೋಲಲ್ಲಿ ಇರೋಲ್ಲ, ನಿರಂತರ ನಿಯಂತ್ರಣದಲ್ಲಿ ಇರೋಲ್ಲ, ಅಂಥವ್ರಿಗೆ ಡೊಂಕಿರುತ್ತೆ, ಪೇರೋನೀಸ್ ಡಿಸೀಸ್ ಅಂತ ಕರಿತೀವಿ. ಈ ಡೊಂಕಾಗಿರೋ ಲಿಂಗಕ್ಕೆ ಲಾಯಕ್ಕಾಗಿ ಸೀದಾ ಮಾಡೋದಕ್ಕೆ E S W T ಸಹಾಯ ಮಾಡುತ್ತೆ. ಮೂರನೇದು ಆ್ಯಂಡ್ರಾಲಜಿ ಹೊರಗಿನ ಲಾಭ, ಇದು ಕ್ರಾನಿಕ್ ಪ್ರಾಸ್ಟೆಟೈಟಿಸ್, ಅಂದರೆ ಪ್ರಾಸ್ಟೇಟ್ ಗ್ರಂಥಿಗೆ ತುಂಬ ಕಾಲದಿಂದ ಇನ್ಫೆಕ್ಷನ್ ಆದರೆ ತೊಂದ ಇದು ಚಿಕ್ಕ ವಯಸ್ಕರಲ್ಲಿ ತುಂಬ ತೊಂದರೆ ಕೊಡುತ್ತೆ, ಉರಿ ಮೂತ್ರ ಆಗುತ್ತೆ. ಈ ಥರ ಕ್ರಾನಿಕ್ ಪ್ರಾಸ್ಟೆಟೈಟಿಸ್ ಅಥವಾ ಆ್ಯಂಡ್ರಾಲಜಿ urology ಯಿಂದ ಹೊರಗೆ ನೋಡ್ಬೇಕಾದ್ರೆ ವೂಂಡ್ ಹೀಲಿಂಗ್, ಗಾಯ ಸರಿಯಾಗಿ ಮಾಗದಿದ್ದರೆ, ಯಾವ ನಾವೊಂದು ಆರು ವಾರದ ಕಾಲಾವಕಾಶದಲ್ಲಿ ಯಾವುದೇ ಗಾಯ ಮಾಗಬೇಕು ಅಂತಿರ್ತೀವಿ, ಅದು ಮಾಗದಿದ್ದರೆ ಆಗಲೇ ಹೇಳಿದ್ನಲ್ಲ, ಕೊಲಾಜಿನಿನ ಸ್ಟೆಬಿಲೈಸರ್, ಅಂದರೆ ದೇಹದ ಬೇಸಿಕ್ ಇಟ್ಟಿಗೆ ಸ್ಟೆಬಿಲೈಸರ ಕೆಲಸ ಮಾಡಿ ವೂಂಡ್ ಹೀಲಿಂಗಲ್ಲೂ ಲಾಭ ಮಾಡ್ಕೊ ಪಡ್ಕೋಬೋದು.
ಓಕೆ, ಈ ಒಂದು ಚಿಕಿತ್ಸೆ ಯಾರಿಗೆ ಸೂಕ್ತ ಅಂತ? ಹಾಗೇನೆ ಓಕೆ, ಚಿಕಿತ್ಸೆ ಯಾಕೆಂದರೆ ಇದು ಸೂಕ್ಷ್ಮವಾದಂಥ ವಿಚಾರ ಆಗಿರೋದ್ರಿಂದಾಗಿ ಈ ಟ್ರೀಟ್ಮೆಂಟಿಂದ ಏನಾದರೂ ನೋವಾಗುತ್ತಾ ಅನ್ನೋ ಒಂದು ಆತಂಕ ಕೂಡ ಇರುತ್ತೆ. ಟ್ರೀಟ್ಮೆಂಟ್ ತಗೊಳ್ಳೋರಿಗೆ ನೋವಾಗುವಂಥ ಸಾಧ್ಯತೆ ಏನಾದರೂ ಇರುತ್ತಾ ಹೇಗೆ?
ಇದರಲ್ಲಿ ಕಲ್ಲು ಪುಡಿ ಮಾಡುವಾಗ ಇ ಎಸ್ ಡಬ್ಲ್ಯೂ ಎಲ್ ಏನಿದೆ ಅದು ಹೆಚ್ಚು ಪ್ರಮಾಣದಲ್ಲಿ ಎಲೆಕ್ಟ್ರೋಮ್ಯಾಗ್ನೆಟಿಕ್ ವೇವ್ಸ್ ಅಪ್ಪಳಿಸೋದ್ರಿಂದ ನೋವಾಗೋ ಪ್ರಮೇಯ ಇರ್ತಿತ್ತು. ಇಬ್ಬರಲ್ಲೊಬ್ಬರಿಗೆ ನೋವಿನ ಇಂಜೆಕ್ಷನ್ ಕೊಡೋ ಅವಶ್ಯಕತೆ ಬೀಳ್ತಿತ್ತು. ಇದು ಕಮ್ಮಿ ಪ್ರಮಾಣದಲ್ಲಿ ಎಲೆಕ್ಟ್ರೋಮ್ಯಾಗ್ನೆಟಿಕ್ ವೇವ್ಸನ್ನು ಅಪ್ಪಳಿಸೋದ್ರಿಂದ Local lignocaine jelly, local jelly ಅಳವಡಿಸ್ಕೊಂಡು ಮಾಡಬಹುದು. ಇದರಲ್ಲಿ ನೋವಾಗೋ ಪಾಸಿಬಿಲಿಟಿ ಬಹಳ ಕಮ್ಮಿ. ಎರಡನೇದೇನು ಅಂದರೆ, ಇದನ್ನು ಯಾವ ರೀತಿ ಅಳವಡಿಸ್ಕೋಬೇಕಾಗಿ ಬರುತ್ತೆ ಅಂದರೆ, ಯಾರಿಗೆ ನಿಮಿರದ ತೊಂದರೆ ಇದ್ದು ಅವರು ಅದಕ್ಕೆ ಲಾಯಕ್ಕಾಗಿರೋ medicine P D E five inhibitor ಅಂತ ಕರಿತೇವೆ, ಆಡು ಭಾಷೆಯಲ್ಲಿ ವಯಾಗ್ರ ಅಂತ ನಮ್ಮ ಜನ ಮಾತಾಡ್ತಾರೆ. ಆ ಥರ ಆ ಶೈಲಿಯ ಮೆಡಿಸಿನನ್ನು ಉಪಯೋಗಿಸ್ಕೊಂಡು ಲಾಭ ಆಗದೇ ಇದ್ದರೆ, ಇಲ್ಲ ಲಾಭ ಆಗಿ ಒಂದು ಎರಡು ಮೂರು ವರ್ಷದ ನಂತರ ಲಾಭ ನಿಂತು ಹೋದರೆ ಅಂಥವರಿಗೆ ನಾವು ಶಸ್ತ್ರಚಿಕಿತ್ಸೆಗೆ ಅಳವಡಿಸ್ಕೊಳ್ಳೋ ಅವಶ್ಯಕತೆ ಬೀಳುತ್ತೆ. ಶಸ್ತ್ರಚಿಕಿತ್ಸೆಗೆ ಮುಂಚಿತವಾಗಿ this is a bridge, ಒಂದು ಪಕ್ಕದಲ್ಲಿ ಮೆಡಿಸನ್ನು, ಇನ್ನೊಂದು ಪಕ್ಕದಲ್ಲಿ ಶಸ್ತ್ರಚಿಕಿತ್ಸೆ. ಈ ಎರಡೇ ನಮ್ಮ ಹತ್ರ ಇದ್ದಿದ್ದು. ನಿಮಿರದ ಕಮ್ಮಿ, ನೀವು ಹೇಳ್ದಂಗೆ ಸೂಕ್ಷ್ಮ ತೊಂದರೆ ಏನಿದೆ ಚಿಕ್ಕ ವಯಸ್ಸರ ಗಂಡಸರಲ್ಲಿ ಮದುವೆ ಆದ ತಕ್ಷಣ ಅಥವಾ ಸಕ್ಕರೆ ಕಾಯಿಲೆ ಇರೋರಿಗೆ ಮದುವೆ ಆದ ಹತ್ತು ವರ್ಷದ ನಂತರ ಈ ಥರ ಕಾಣಿಸ್ಕೊಳ್ತಿರೋ ತೊಂದರೆಗೆ ಇದು ಬ್ರಿಡ್ಜ್ ಟ್ರೀಟ್ಮೆಂಟ್ ಆಗಿ ಕಾಣಿಸ್ಕೊಳ್ಳುತ್ತೆ. ದವಾಯಿಂದ ಲಾಭ, ಮೆಡಿಸನಿಂದ ಲಾಭ ಇಲ್ಲದೆ ಇರೋರಿಗೆ ಶಸ್ತ್ರಚಿಕಿತ್ಸೆಯ ಮುಂಚಿತವಾಗಿ ಇ ಎಸ್ ಡಬ್ಲ್ಯೂ ಟಿ ಅಳವಡಿಸ್ಕೋಬೋದು.
ಎಸ್, ಇದು ಟ್ರೀಟ್ಮೆಂಟ್ ಒಂದ್ಸತಿ ತಗೊಂಡ್ರೆ ಸಾಕಾ ಅಥವಾ ಏನಾದ್ರು ಸೆಷನ್ಗಳಿರುತ್ತಾ? ಯಾವ ರೀತಿಯಾಗಿ ಟ್ರೀಟ್ಮೆಂಟ್ ಯಾವ ರೀತಿಯಾಗಿರುತ್ತೆ?
ಅರ್ಧ ಗಂಟೆ ವಾರಕ್ಕೊಂದ್ಸಲಿ ತಗೊಳ್ಳೋ ಅವಶ್ಯಕತೆ ಬೀಳುತ್ತೆ. ಇದು ಆರು ವಾರಗಳ ಮಿನಿಮಮ್ ಪೀರಿಯಡ್, ಅಂದರೆ ಆರು ಸೆಷನ್ನಿನ ಮಿನಿಮಮ್ ಪೀರಿಯಡ್ ಅವಕಾಶ ತಗೋಬೇಕಾಗತ್ತೆ. ಹತ್ತು ಸೆಷನ್ ತನಕ ಇದರ ಲಾಭ ಪಡೆಯೋದಕ್ಕೆ ಅವಕಾಶ ಇರುತ್ತೆ.
ಎಷ್ಟು ಒಂದು ಸೆಷನ್ಗೆ ಅಂದರೆ ಅರ್ಧ ಗಂಟೆ ಅಂತೇಳಿ ಎಷ್ಟು ಸೆಷನ್ಗಳು ತೆಗೆದುಕೊಳ್ಳುತ್ತೆ? ಹಾಗೆ ಸಮಯ ಅಂದರೆ ಹತ್ತು ವಾರ ಅಂತಂದರೆ ಅಷ್ಟೇನಾ ಅಥವಾ ಏನಾದರೂ ಟ್ರೀಟ್ಮೆಂಟಲ್ಲಿ ಹೆಚ್ಚು ಕಮ್ಮಿ ಆಗೋದು ಇರುತ್ತಾ? ಟೈಮ್ ಏನಾದರೂ ಚೇಂಜಸ್ ಆಗೋದಿರುತ್ತಾ? ಎಷ್ಟು ಸಮಯ ತೆಗೆದುಕೊಳ್ಳುತ್ತೆ ಅಂತ?
ಹತ್ತು ವಾರ, ಆರರಿಂದ ಹತ್ತು ವಾರ ಅರ್ಧ ಗಂಟೆ ವಾರಕ್ಕೊಂದ್ಸಲಿ ಟ್ರೀಟ್ಮೆಂಟ್ ತೊಗೊಂಡಾದ್ಮೇಲೆ ಇನ್ನು ಮುಂದಿನ ಮೂರು ತಿಂಗಳಲ್ಲಿ ಅವರಿಗೆ ಲಾಯಕ್ಕಾಗಿ ನಿಮಿರ ಪ್ರಾಪ್ತವಾಗದಿದ್ದಲ್ಲಿ ಶಸ್ತ್ರಚಿಕಿತ್ಸೆ ಕಡೆಗೆ ಹೋಗೋ ಅವಶ್ಯಕತೆ ಬೀಳುತ್ತೆ. ಮೂರು ಜನ ಈ ಟ್ರೀಟ್ಮೆಂಟ್ ತೊಗೊಂಡ್ರೆ ಒಬ್ಬರಿಗೆ ಸಂಪೂರ್ಣವಾಗಿ ಲಾಭ ಆಗುತ್ತೆ, ಒಬ್ಬರಿಗೆ ಕಮ್ಮಿ ಪ್ರಮಾಣದಲ್ಲಿ ಮೆಡಿಸಿನ್ ಉಪಯೋಗಿಸ್ಕೊಂಡು ನಿಮಿರನ ಹೊಂದಿಸ್ಕೊಂಡು ಸಂಬಂಧ ವಾಪಸ್ಸು ಬಳಸೋದಕ್ಕೆ ಅವಕಾಶ ಆಗುತ್ತೆ. ಇನ್ನೊಬ್ಬರಿಗೆ ಇದರಿಂದ ಲಾಭ ಆಗಲ್ಲ. ರಫ್ಲಿ ಮೂರು ಜನದಲ್ಲಿ ಇಬ್ಬರಿಗೆ ಲಾಭ ಆಗುತ್ತೆ, ಒಬ್ರಿಗೆ ಲಾಭ ಆಗಲ್ಲ. ಇದು ಸಾಧಾರಣವಾಗಿ ಸಕ್ಕರೆ ಕಾಯಿಲೆ ಇರೋರಿಗೆ, ಬಹಳ ಪುವರ್ ಕಂಟ್ರೋಲ್ ಇರೋರಿಗೆ, ಇನ್ಸುಲಿನ್ ಬಳಸ್ಕೊಂಡು ಹತ್ತು ವರ್ಷದ ತನಕ ಆಗಲೇ ಉಪಯೋಗ ಇನ್ಸುಲಿನ್ ಉಪಯೋಗ ಮಾಡಿರೋರಿಗೆ ಕಮ್ಮಿ ಪ್ರಮಾಣದ ಲಾಭ ಆಗುತ್ತೆ. ಅಂಥವ್ರಿಗೆ ಶಸ್ತ್ರಚಿಕಿತ್ಸೆ ಅನಿವಾರ್ಯವಾಗುತ್ತೆ.
ಎಸ್, ನೀವು ಹೇಳ್ತಾ ಇದ್ರಿ ಸೆಷನ್ಗಳು ತಗೊಂಡು ಎಷ್ಟು ಸೆಷನ್ಗಳು ತೊಗೊಬೇಕು ಅಂತ. ಒಂದು ಅರ್ಧ ಸೆಷನ್ ತೊಗೊಂಡಿರ್ತಾರೆ, ನಮಗೆ ಓಕೆನಪ್ಪ ಪರವಾಗಿಲ್ಲ ಇವಾಗ ಒಂದು ಸ್ವಲ್ಪ ಒಳ್ಳೆ ರಿಸಲ್ಟ್ ಸಿಗ್ತಾ ಇದೆ ಅಂತ ಅಂದ್ಕೊಂಡು ಅವ್ರು ಅಕಸ್ಮಾತ್ ಏನಾದರೂ ಅರ್ಧ ಸೆಷನ್ಗೆ ನಿಲ್ಲಿಸ್ಬಿಟ್ರೆ ಅದರಿಂದ ಏನಾದರೂ ಎಫೆಕ್ಟ್ ಆಗುತ್ತಾ ಅಥವಾ ಕಂಪ್ಲೀಟ್ ಸೆಷನ್ಗಳು ಎಷ್ಟು ಸೆಷನ್ಗಳ ಅಗತ್ಯತೆ ಇದೆ ಅಂತ?
ಮಿನಿಮಮ್ ಆರು ಸೆಷನ್ ತಗೊಳ್ಳೋ ಅವಶ್ಯಕತೆ ಇರುತ್ತೆ. ನಾನು ಆಗಲೇ ಹೇಳ್ದಂಗೆ ಇದು ಹೊಸ ರಕ್ತನಾಳಗಳು ಲಿಂಗದಲ್ಲಿ ಪುನರ್ಜನ್ಮ ಆಗೋದಕ್ಕೆ ಅವಕಾಶ ಕೊಡಬೇಕು. ಆ್ಯಂಜಿಯೋಜೆನೆಸಿಸ್ ಆಗೋಕ್ಕೆ ಆರು ವಾರ ಇಂದ ಮೂರು ತಿಂಗಳು ಮಿನಿಮಮ್ ಪೀರಿಯಡ್ ಬೇಕಾಗುತ್ತೆ. ಆ ಕಾರಣಕ್ಕೆ ಮೂರು ತಿಂಗಳು ಟ್ರೀಟ್ಮೆಂಟ್ ಕಂಪ್ಲೀಟ್ ಆದಮೇಲೆ, ಆರು ಅಥವಾ ಎಂಟು ಅಥವಾ ಹತ್ತು ಸೆಷನ್ ಆದಮೇಲೆ ಮೂರು ತಿಂಗಳು ಕಾಯೋ ನೆಸೆಸಿಟಿ ಇದೆ. ಅದಾದಮೇಲೆ ಈ ಗುಣ ಆಗಿದೆಯಾ, ಲಾಭ ಆಗಿದೆಯಾ ಅಂತ ತಿಳುವಳಿಕೆ ಬರುತ್ತೆ. ಆ ಕಾರಣಕ್ಕೆ ಒಂದು ಎರಡು ಸೆಷನ್ ತಗೊಂಡು ನಿಲ್ಲಿಸೋ ಪಾಸಿಬಿಲಿಟಿ ಅಷ್ಟು ಲಾಭ ಇಲ್ಲ.
ಈ ಆರು ಸೆಷನ್ನು ಅಥವಾ ಎಂಟು ಸೆಷನ್ನು ಅಥವಾ ಹತ್ತು ಸೆಷನ್ ಅಂತ ಹೇಳಿದ್ರಲ್ಲ, ಇದು ಯಾವ ರೀತಿಯಾಗಿ ಇದು ಡಿಪೆಂಡ್ ಆಗುತ್ತೆ? ಅಂದರೆ ಅವ್ರ ಏಜ್ ಮೇಲೆ ಡಿಪೆಂಡ್ ಆಗುತ್ತಾ, ಯಾವ ಥರ ಡಿಪೆಂಡ್ ಆಗುತ್ತೆ? ಎಷ್ಟು ಸೆಷನ್ ಮಾಡಬೇಕಂತ ನೀವು ಯಾವ ರೀತಿಯಾಗಿ ಕನ್ಸಿಡರ್ ಮಾಡ್ತೀರಾ ಅದನ್ನು?
It's a wonderful question. ಈಗ ಏನಾಗುತ್ತೆ ಅಂದರೆ, ಪೇಷಂಟ್ ಬಂದಾಗ ಅವ್ರದ್ದು ಡೀಟೇಲ್ಡ್ ಹಿಸ್ಟ್ರಿ ತಗೋತೀವಿ. ಈಗ ಒಂದು ವಿಸ್ಮಯಕರ ಸಂಗತಿ ಏನು ಅಂದರೆ, ಲಿಂಗ ಮತ್ತು ಹೃದಯ ಎರಡೂ ಒಂದೇ ರೀತಿ ಕೆಲಸ ಮಾಡುತ್ತವೆ. ಯಾವ ರೀತಿ? ಬೇರೆ ಅಂಗಾಂಗಗಳಿಗೆ ಬರೀ ಸಿಸ್ಟಾಲ್ ಅಂದರೆ ಹಾರ್ಟ್ ಪಂಪ್ ಮಾಡಿದಾಗ ಮಾತ್ರ ಆಕ್ಸಿಜನೇಟೆಡ್ ಬ್ಲಡ್ ಹೋಗುತ್ತೆ. ಆದರೆ ಹೃದಯ ಮತ್ತು ಲಿಂಗ ಎರಡಕ್ಕೂ ಸಿಸ್ಟೋಲ್ ಆ್ಯಂಡ್ ಡಯಾಸ್ಟೋಲ್ ಪಂಪ್ ಮಾಡಿದಾಗ್ಲೂ, ಹಾರ್ಟ್ ರೆಸ್ಟ್ ತಗೊಳ್ಳೋವಾಗಲೂ ಆಕ್ಸಿಜನೇಟೆಡ್ ಬ್ಲಡ್ ಹೋಗುತ್ತೆ. ಈ ಏನಕ್ಕೆ ಈ ಭಗವಂತ ಈ ಥರ ಸೃಷ್ಟಿ ಮಾಡಿದ್ದಾನೆ ಅಂದರೆ, ಎರಡೂ ನಿಲ್ಸೋಕ್ಕಾಗದೇ ಇರೋ ಕೆಲಸ ಮಾಡುತ್ತೆ. Heart has to continue to work, ಸಂಬಂಧ has to continue to happen, complete ಆಗಲೇಬೇಕು. ಆ ಕಾರಣಕ್ಕೆ ಈ ಎರಡು ಅಂಗಾಂಗಗಳಿಗೆ ಸಿಸ್ಟೋಲು ಡಯಾಸ್ಟೋಲ್ ಎರಡರಲ್ಲೂ ಆಕ್ಸಿಜನೇಟೆಡ್ ಬ್ಲಡ್ ಬರುತ್ತೆ. ಸಣ್ಣ ನಾಳ ಮೂರು ಮಿಲಿಮೀಟರ್ ನಾಳದಲ್ಲಿ ಬರುತ್ತೆ. ಯಾವುದೇ ತೊಂದರೆ ಹೃದಯಕ್ಕಾದರೆ ಅದೇ ತೊಂದರೆ ಲಿಂಗಕ್ಕಾಗತ್ತೆ. ಹೃದಯ ಮೇನ್ ಬಸ್ ಸ್ಟಾಪು, ಲಿಂಗ ಐದು ಬಸ್ ಸ್ಟಾಪ್ ದೂರ. ಅಂದರೆ ಹೃದಯ ಬೆಂಗಳೂರಾದರೆ ಲಿಂಗ ಕಲಬುರ್ಗಿ. ಸೊ ಯಾರಿಗೆ ಹಾರ್ಟ್ ಪ್ರಾಬ್ಲಮ್ ಇರುತ್ತೆ ಅವರಿಗೆ ನಿಮಿರದಲ್ಲಿ ಕಮ್ಮಿ ಕಾಣಿಸ್ಕೊಳ್ಳುತ್ತೆ. That is why W H World Health Organization male sexual health is a very important indicator of cardiovascular function. ಹೃದಯ ಚೆನ್ನಾಗಿ ಕೆಲಸ ಮಾಡ್ತಿದೆಯಾ ಅಂತ ತಿಳುವಳಿಕೆಗೆ ಸಂತುಷ್ಟತೆ ನಿಮಿರದಲ್ಲಿ ಇದೆಯಾ ಅನ್ನೋದು ಬಹಳ ಮುಖ್ಯ. ಸೊ ಆ ಕಾರಣಕ್ಕೆ ನಾವು ಯಾವುದು ಪೇಷಂಟಿಗೆ ಫಸ್ಟು ಹಿಸ್ಟ್ರಿ ತೊಗೋಬೇಕು, ಅವ್ರ ಕಾರ್ಡಿಯಾಕ್ ಹಿಸ್ಟ್ರಿ ತೊಗೋಬೇಕು. ನಿಮಗೇನಾದರೂ ಹೃದಯ ಹೃದ್ರೋಗ ಇದೆಯೇ, ಈ ಥರ ಏನೂ ಇಲ್ಲದೆ ಸಕ್ಕರೆ ಕಾಯಿಲೆ ಇದೆಯೇ, ಈ ಥರ ಏನೂ ಇಲ್ಲದೆ ಯಾವಾಗಲಿಂದ ನಿಮಿರ ಕಾಣಿಸ್ಕೊಂಡಿದೆ, ನಿಮಿರದ ನ್ಯೂನ್ಯತೆ ಕಾಣಿಸ್ಕೊಂಡಿದೆ, ಈ ಥರ ಹಿಸ್ಟ್ರಿ ತೊಗೊಂಡು medicine is the first line of treatment. ನಾನು ಆಗಲೇ ಹೇಳ್ದಂಗೆ P D E five inhibitors ಅಂತ ಕರಿತೀವಿ, ಆಡು ಭಾಷೆಯಲ್ಲಿ ವಯಾಗ್ರ, ಈ ಕಾಲದಲ್ಲಿ ಅದಕ್ಕೆ ಸಿಯಾಲಿಸ್ ಅಂತ ಒಂದು ಇದಿದೆ. ಈ ಮೆಡಿಸನ್ ಉಪಯೋಗ ಆದ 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 ಪೇಷಂಟ್ಗೆ ಈ ಟ್ರೀಟ್ಮೆಂಟ್ ಕೊಡೋ ಅವಶ್ಯಕತೆ ಇಲ್ಲ. ಯಾರಿಗೆ ಟ್ರೀಟ್ಮೆಂಟ್ ಮೆಡಿಸನ್ ಶುರು ಮಾಡಿ ಮೂರು ತಿಂಗಳೊಳಗೆ ಲಾಭ ಕಾಣಿಸ್ಕೊಳ್ಳಿಲ್ಲ ಅವ್ರಿಗೆ ಹತ್ತು ಸೆಷನ್ ತನಕ ಬೇಕಾಗತ್ತೆ. ಸಕ್ಕರೆ ಕಾಯಿಲೆ ಇರೋರಿಗೆ ನಿಮಿರದ ಕಮ್ಮಿ ಕಾಣಿಸ್ಕೊಂಡಾಗ ಹತ್ತು ಸೆಷನ್ ಬೇಕಾಗುತ್ತೆ. ಯಾರಿಗೆ ಎರಡು ಮೂರು ವರ್ಷ ಮೆಡಿಸನಿಂದ ಲಾಭ ಬಂದು ಅದಾದಮೇಲೆ ಲಾಭ ಕಮ್ಮಿ ಅಥವಾ ಸಂಪೂರ್ಣವಾಗಿ ಲಾಭ ನಿಂತು ಹೋದಾಗ ಆರು ಸೆಷನ್ನಿನ ಲಾಭ ಬೇಕಾಗುತ್ತೆ. ಇದನ್ನು ಅಸೆಸ್ ಮಾಡೋಕ್ಕೆ ನಾವು ಒಂದು ಪೈಪ್ ಟೆಸ್ಟ್ ಅಂತ ಮಾಡ್ತೇವೆ. ಇದು ಪ್ಯಾಪವರಿನ್ ಇಂಡ್ಯೂಸ್ ಪಿನೈಲ್ ಎರೆಕ್ಷನ್. ಇದರ ಅರ್ಥ ಏನು ಅಂದರೆ, ನಾನು ಆಗಲೇ ಹೇಳಿದೆ, ಮೂರು ಪಟ್ಟು ಅಥವಾ ಐದು ಪಟ್ಟು ರಕ್ತಶ್ರ ರಕ್ತ ಏನಿದೆ ಅದು ಲಿಂಗಕ್ಕೆ ನಿಮಿರ ಬೇಕಾದಾಗ ಜಾಸ್ತಿ ಆಗುತ್ತೆ ಅಂತ. ಈ ಲಾಸ್ಟ್ ಮೆಸೆಂಜರ್ ಅಥವಾ ಟ್ರಾಫಿಕ್ ಪೊಲೀಸ್ಮನ್ ಹೆಸರು ಪ್ಯಾಪವೆರಿನ್. ನಾವು ಇದನ್ನೇ ಒಂದು ಡಾಪ್ಲರ್ ಪೆನ್ಸಿಲ್ ಅಲ್ಟ್ರಾಸೌಂಡಲ್ಲಿ ರಕ್ತದ ಮಾಹಿತಿ ಎಷ್ಟು ಫ್ಲೋ ಇದೆ ಅಂತ ಚೆಕ್ ಮಾಡ್ತೀವಿ, ಬೇಸ್ಲೈನ್. ಅದಾದಮೇಲೆ ಪ್ಯಾಪವರಿನ ಲಿಂಗಕ್ಕೆ ಇಂಜೆಕ್ಷನ್ ಕೊಟ್ಟು ಚೆಕ್ ಮಾಡ್ತೀವಿ. ಈ ಇದರಲ್ಲಿ ನಾವು we can quantify it. ಈಗ ನಮ್ಮ ನನ್ನ ಮಗ ಮ್ಯಾಥಮೆಟಿಕ್ಸಲ್ಲಿ ಅಷ್ಟು ಉತ್ತಮ ಅಲ್ಲ ಅಂದರೆ ನಲ್ವತ್ತು ಮಾರ್ಕ್ಸ್, ಐವತ್ತು ಮಾರ್ಕ್ಸ್, ಅರವತ್ತು ಮಾರ್ಕ್ಸ್ ಆ ಥರ ಮಾರ್ಕ್ಸ್ ಕೊಡ್ಬೋದು. ಇದರಲ್ಲಿ ಲಿಂಗಕ್ಕೆ ಒಳಕ್ಕೆ ಬರ್ತಿರೋ ಏನು ರಕ್ತದ ಚಲಾವಣೆ ಇದೆ ಅದರಲ್ಲಿ ಕಮ್ಮಿ ಇದೆಯಾ ಅಥವಾ ಸರಿ ಇದೆ ಲೀಕೇಜ್ ಆಗ್ತಿದೆ, ಡಯಾಬಿಟಿಕ್ಸಲ್ಲಿ ಲೀಕ್, ವೀನಸ್ ಲೀಕ್ ಅಂತ ಕರಿತೀವಿ. ಸೊ ಈ ರೀತಿ ಯಾವ ಕಾರಣಕ್ಕೆ ನಿಮಿರದ ಕಮ್ಮಿ ಇದೆ, ಎಷ್ಟು ಎಷ್ಟು ಕ್ವಾಂಟಿಟೇಟಿವ್ಲಿ ಎಷ್ಟು ಕಮ್ಮಿ ಇದೆ, ಇದನ್ನು ನಾವು ಪೈಪ್ ಟೆಸ್ಟಲ್ಲಿ ಮೆಷರ್ ಮಾಡಿ ಅದಾದ ನಂತರ ಸೆಷನ್ ಎಷ್ಟು ಬೇಕಾಗುತ್ತೆ, good well taken history, well taken cardiac evaluation, ಆಮೇಲೆ ಪೈಪ್ ಟೆಸ್ಟ್, ಈ ಮೂರನ್ನು ಉಪಯೋಗಿಸ್ಕೊಂಡು ಈ ಟ್ರೀಟ್ಮೆಂಟ್ ಆ ಪರ್ಟಿಕ್ಯುಲರ್ ವೈಯಕ್ತಿಕವಾಗಿ ಜೆಂಟಲ್ಮನ್ನಿಗೆ ಲಾಭ ಇದೆಯಾ ಇಲ್ವಾ, ಜೊತೆಗೆ ಎಷ್ಟು ಸೆಷನ್ ಕೊಡಬೇಕು ಅಂತ ತಿಳುವಳಿಕೆ ಬರುತ್ತೆ.
ಎಸ್ ಸರ್, ಡಾಕ್ಟರ್, ಸೆಷನ್ಗಳು ಎಷ್ಟಾಗಬಹುದು, ಯಾವ ರೀತಿಯ ಟ್ರೀಟ್ಮೆಂಟ್ ಇರುತ್ತೆ ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ರಿ. ಓಕೆ, ಟ್ರೀಟ್ಮೆಂಟ್ ಅಗತ್ಯ ಇರೋರು ತುಂಬ ಜನ ಇದ್ದಾರೆ, ಹೌದು ಬೇಕು ಅಂತ ಅಂದ್ಕೊಂಡಿರೋರು ಇರ್ತಾರೆ. ಬಟ್ ಅವ್ರಿಗೆ ಒಂದು ಆತಂಕ ಇರುತ್ತೆ, ಇದರಿಂದ ಏನಾದರೂ ಸೈಡ್ ಎಫೆಕ್ಟ್ ಆಗುತ್ತಾ, ಏನಾದರೂ ಬೇರೆ ರೀತಿಯಾದಂಥ ಎಫೆಕ್ಟ್ಗಳಾಗುತ್ತಾ ಅನ್ನೋ ಒಂದು ಆತಂಕ ಕೂಡ ಇರುತ್ತೆ.
ಇದು ಇದು ಒಳ್ಳೆ ಪ್ರಶ್ನೆ. ಹೊಸ ಆವಿಷ್ಕಾರನ ಯಾವುದೇ ನಾವು ಅಳವಡಿಸ್ಕೊಂಡು ಟ್ರೀಟ್ಮೆಂಟ್ ಕೊಡೋಕ್ಕೆ ನೋಡಿದಾಗ ಸೈಡ್ ಎಫೆಕ್ಟ್ ಇರುತ್ತಾ, ಲಾಭ ಆಗ್ಬೋದು ಬಟ್ ಸೈಡ್ ಎಫೆಕ್ಟ್ ಇರುತ್ತಾ, ಇರೋದು ಕೆಟ್ಟೋಗುತ್ತಾ, ಇರೋದು ತೊಂದರೆಗೆ ಒಳಗಾಗುತ್ತಾ ಅನ್ನೋದು ಒಂದು ವೈಯಕ್ತಿಕವಾಗಿ ಮನಸ್ಸಿಗೆ ಬರುವಂಥ ವಿಷಯ. ಆ ಕಾರಣಕ್ಕೆ lithotripsy E S W L ಏನು ಕಿಡ್ನಿ ಕಲ್ಲನ್ನು ಪುಡಿ ಮಾಡೋಕ್ಕೆ ಹೇಳ್ತಿದೆ, ಅದರಲ್ಲಿ ಬ್ಲಡ್ ಥಿನ್ನರ್ ಆಸ್ಪರಿನ್ ಅಥವಾ ಕ್ಲೋಪಿಡೋಗ್ರಲ್ ಈ ಥರ ನಮ್ಮ ಜನಾಂಗದಲ್ಲಿ ಹೃದ್ರೋಗ ಇರೋರು ತಗೋತಾರೆ. ಆ ಥರ ಇರೋರಿಗೆ ಹೆಪ್ಪುಗಟ್ಟೋದು, ರಕ್ತ ಹೆಪ್ಪುಗಟ್ಟೋದು, ಹೆಮಟೋಮಾ ಹಾಕ್ ಹಾಕೋ ಒಂದು ಪ್ರಮೇಯ ಇರ್ತಿತ್ತು. ಆದರೆ ಈ ಲಿಂಗದ ಮೇಲೆ ಕಮ್ಮಿ ಪ್ರಮಾಣದಲ್ಲಿ ಎಲೆಕ್ಟ್ರೋಮ್ಯಾಗ್ನೆಟಿಕ್ ವೇವ್ಸ್ ಅಪ್ಪಳಿಸೋದ್ರಿಂದ ಈ ಈ ಹೆಮಟೋಮಾ ಆಗೋ ಪಾಸಿಬಿಲಿಟಿ ಇರಲ್ಲ. ಆದ್ರೂ ಬ್ಲಡ್ ಥಿನ್ನರ್ ತೊಗೊಳ್ಳೋರಿಗೆ ಈ ಏನೊಂದು ಸೆಷನ್ ಕೊಡೋದಕ್ಕೆ ಪ್ಲ್ಯಾನ್ ಇದೆ, ಅದಕ್ಕೆ ಮೂರು ದಿನ ಮುಂಚೆ ಅಥವಾ ನಾಲ್ಕು ದಿನ ಮುಂಚೆ ಬ್ಲಡ್ ಥಿನ್ನರ್ ತೊಗೊಳ್ಳೋದನ್ನು ನಿಲ್ಲಿಸ್ಬೇಕಾಗತ್ತೆ. ಇದು ಒಂದು ಕ್ಲಿಷ್ಟ ಏನು ಪರಿಸ್ಥಿತಿ ಇರುತ್ತೆ ಈ ಥರ ತೊಂದರೆ ಇರೋರಿಗೆ. ಅದು ಬಿಟ್ಟರೆ ಬೇರೆ ಯಾವುದೇ ಸೈಡ್ ಎಫೆಕ್ಟ್ ಕಾಣಿಸ್ಕೊಳ್ಳಲ್ಲ.
ಎಸ್, ನೀವು ಈಗಾಗಲೇ ಹೇಳ್ತಾ ಇದ್ದೀವಿ ಸರ್, ಈ ಸಮಸ್ಯೆ ಏನಿದೆ ಈಗಿನ ಜೀವನ ಶೈಲಿಯಲ್ಲಿ ತುಂಬ ಜನಕ್ಕೆ ಈ ರೀತಿಯಾದಂಥ ಸಮಸ್ಯೆ ಇರುತ್ತೆ. ತುಂಬ ಜನ ಹೌದು ನನಗೆ ಟ್ರೀಟ್ಮೆಂಟ್ ಬೇಕು, ಅದಕ್ಕೆ ಏನು ಪರಿಹಾರ ಏನು ಅನ್ನೋದು ಸಾಕಷ್ಟು ಜನರಲ್ಲಿ ಗೊಂದಲ ಇರುತ್ತೆ. ನೀವು ಈಗಾಗಲೇ ಹೇಳ್ತಾ ಇದ್ರಿ ಯಾವ ರೀತಿಯಾಗೆಲ್ಲ ಟ್ರೀಟ್ಮೆಂಟ್ ಇರುತ್ತೆ, ಸೊಲ್ಯೂಷನ್ನು ಅಥವಾ ಸೈಡ್ ಎಫೆಕ್ಟ್ ಏನು ಇರಲ್ಲ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ರಿ. ಬಟ್ ಇನ್ನೊಂದೇನು ಅಂತಂದರೆ ಇದಕ್ಕೆ ವೆಚ್ಚ ಎಷ್ಟಾಗ್ಬೋದು ಅಂತ, ಎಷ್ಟು ಖರ್ಚು ಬೀಳ್ಬೋದು, ನಾನು ಟ್ರೀಟ್ಮೆಂಟ್ ತೊಗೋಬೇಕು ಅಂತಂದರೆ ಏನು ಖರ್ಚು ಎಷ್ಟಾಗ್ಬೋದು ಅಂತ?
ಸುಮಾರು ಒಂದು ಸೆಷನ್ನಿನ ಒಂದು ಆರು ಸೆಷನ್ ಇದಕ್ಕೆ ಸುಮಾರು ನಲ್ವತ್ತು ಸಾವಿರ ರೂಪಾಯಿ ಅಷ್ಟು ಖರ್ಚಾಗುತ್ತೆ. ಅದರಿಂದ ಮುಂದಿನ ಸೆಷನ್ ಬೇಕಾದರೆ ಸುಮಾರು ಅರವತ್ತು ಸಾವಿರ ರೂಪಾಯಿ ತನಕ ಖರ್ಚಾಗುತ್ತೆ. ಅದೇ ಶಸ್ತ್ರಚಿಕಿತ್ಸೆಗೆ ನಾವು ಏನು ಡೆಫಿನೆಟಿವ್ ಟ್ರೀಟ್ಮೆಂಟ್ ಪ್ರಾಸ್ಥೆಸಸ್ ಅಂತ ಹೇಳ್ತೀವಿ, ಅದು ಲಕ್ಷಗಟ್ಟಲೆಯಲ್ಲಿ ವೆಚ್ಚ ಬರುತ್ತೆ. ಆ ಕಾರಣಕ್ಕೆ ಆ್ಯಸ್ ಎ ಬ್ರಿಡ್ಜ್ ಟ್ರೀಟ್ಮೆಂಟ್ ಇದು ಸಾಮಾನ್ಯ ಜನರಿಗೆ ಯಾರಿಗೆ ನಿಮಿರದ ಕಮ್ಮಿ ಅಥವಾ ತೊಂದರೆ ಇದೆ ಎಟ್ಕೋ ಅಂಥ ಟ್ರೀಟ್ಮೆಂಟ್ ಇದು.
ಎಸ್, ಈಗಾಗಲೇ ಈ ಸಮಸ್ಯೆ ಏನಿದೆ, ನಿಮಿರುವಿಕೆ ಸಮಸ್ಯೆ ಇರುತ್ತಲ್ಲ, ಇದಕ್ಕೆ ತುಂಬ ಟ್ರೀಟ್ಮೆಂಟ್ಗಳಿಗಾಗಲೇ ಇರುವಂಥದ್ದು ಇಂಡಿಯಾದಲ್ಲಿ. ಬಟ್ ಆ ಆ ಟ್ರೀಟ್ಮೆಂಟ್ಗೂ ನಿಮ್ಮ ಈ ಟ್ರೀಟ್ಮೆಂಟ್ಗೂ ಯಾವ ರೀತಿಯಾದಂಥ ವ್ಯತ್ಯಾಸ ಇದೆ ಅಂತ?
ನಾನು ಆಗಲೇ ಹೇಳ್ದಂಗೆ ಮೆಡಿಕೇಷನ್ ಬಿಟ್ಟು ಯಾರಿಗೆ ಮೆಡಿಸಿನಿಂದ ಲಾಭ ಆಗುತ್ತೆ ಅವ್ರಿಗೆ ಸರಿ, ಮೆಡಿಸಿನ್ ಲಾಭ ಆಗೋದು ನಿಂತರೆ ಅಥವಾ ಮೆಡಿಸಿನಿಂದ ಸೈಡ್ ಎಫೆಕ್ಟ್ ಶುರುವಾದರೆ ಆವಾಗ ಅವ್ರಿಗೆ ನೆಕ್ಸ್ಟ್ ಸ್ಟೆಪ್ ಏನಿದೆ, ಸೆಲ್ಫ್ ಇಂಜೆಕ್ಷನ್ ಪ್ಯಾಪವರಿನ್, ಅಂದರೆ ತಾವೇ ತಮ್ಮ ಲಿಂಗಕ್ಕೆ ಯಾವ ಒಂದು ಸಂಬಂಧ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಮುಂಚೆ ಲಿಂಗಕ್ಕೆ ಇಂಜೆಕ್ಷನ್ ಕೊಟ್ಕೋಬೇಕಾಗುತ್ತೆ. ಭಾಳ ಜನ ಇದು ಕೊಟ್ಕೊಳ್ಳೋಕ್ಕೆ ರೆಡಿ ಇರಲ್ಲ. ಯಾಕೆ ಅಂದರೆ ಒಂದು ಆ ಸೂಕ್ಷ್ಮ ಭಾಗಕ್ಕೆ ಇಂಜೆಕ್ಷನ್ ಕೊಡೋದು ಅಷ್ಟು ಸುಲಭ ಅಲ್ಲ, ಡಾಕ್ಟ್ರಿಗೆ ಸುಲಭ ಅಲ್ಲ, ವೈಯಕ್ತಿಕವಾಗಿ ನಾವು ನಮಗೆ ನಾವೇ ಕೊಟ್ಕೊಳ್ಳೋದು ಸುಲಭ ಅಲ್ಲ. ಎರಡನೇದು ಬ್ಲೀಡಿಂಗ್ ಆಗೋ ಪಾಸಿಬಿಲಿಟಿ ಇರುತ್ತೆ, ನೋವಾಗೋ ಪಾಸಿಬಿಲಿಟಿ ಇರುತ್ತೆ. ಸೊ ಮೆಡಿಸನ್ ಆದಮೇಲೆ ಸೆಲ್ಫ್ ಇಂಜೆಕ್ಷನ್ ಪ್ಯಾಪವರಿನ್, ಇಲ್ಲದೇ ವ್ಯಾಕ್ಯೂಮ್ ಡಿವೈಸ್ ಅಂತ ಬರುತ್ತೆ. ಈ ವ್ಯಾಕ್ಯೂಮ್ ಡಿಪೈ ಡಿವೈಸಲ್ಲಿ ಪ್ರಾಬ್ಲಮ್ ಏನು ಅಂದರೆ ಆ ಡಿವೈಸ್ ಉಪಯೋಗಿಸಿದ ಮೂರ್ನಾಲ್ಕು ಗಂಟೆ ಆ ಭಾಗ ಸೂಕ್ಷ್ಮ ಭಾಗ ನೋವಾಗುತ್ತೆ. ಸೊ ಸಾಧಾರಣವಾಗಿ ಕೆಲಸ ಮಾಡೋದಕ್ಕೆ ಅವಕಾಶ ಇರಲ್ಲ. ಅದು ಬಿಟ್ಟರೆ ಶಸ್ತ್ರಚಿಕಿತ್ಸೆ ಲಕ್ಷಗಟ್ಟಲೆ ವೆಚ್ಚ ಮಾಡಿ ಆಸ್ಪತ್ರೆಯಲ್ಲಿ ದಾಖಲಾಗಿ ಆ ಭಾಗಕ್ಕೆ ಸಿಲಿಕಾನ್ ಹಾಕೋ ಅವಶ್ಯಕತೆ ಬರುತ್ತೆ. ಈ ಮೂರು ಅವಿಶ್ ಟ್ರೀಟ್ಮೆಂಟ್ ಆಪ್ಷನ್ಸ್ ಬಿಟ್ಟರೆ ಇನ್ಯಾವುದು ಟ್ರೀಟ್ಮೆಂಟ್ ಆಪ್ಷನ್ನು ನಿಮಿರದ ನ್ಯೂನ್ಯತೆಗೆ ಪ್ರಸ್ತುತದಲ್ಲಿ ಇರಲಿಲ್ಲ. ಈಗ ಈ ನಾನ್ ಇನ್ವೇಸಿವ್ ಅಥವಾ ಮಿನಿಮಲ್ ಇನ್ವೇಸಿವ್ ಟ್ರೀಟ್ಮೆಂಟ್ ಏನು ಇ ಎಸ್ ಡಬ್ಲ್ಯೂ ಟಿ ಇದೆ, ಅದು it's A bridge. ಅಂದರೆ ಮೆಡಿಸನ್ ಯಾರಿಗಾಗಲ್ಲ, ಸೆಲ್ಫ್ ಇಂಜೆಕ್ಷನ್ ಪ್ಯಾಪರಿನ್ ತೊಗೊಳ್ಳೋಕ್ಕೆ ತಯಾರಿರಲ್ಲ, ಶಸ್ತ್ರಚಿಕಿತ್ಸೆಗೆ ತುಂಬ ಇನ್ನೂ ಡಿಸ್ಟೆನ್ಸ್ ಇದೆ, ಇನ್ನೂ ಸ್ವಲ್ಪ ವರ್ಷಗಳ ನಂತರ ಅಲ್ಲಿ ಕರ್ಕೊಂಡೋಗೋ ಅವಶ್ಯಕತೆ ಇದೆ. ಅಂಥವ್ರಿಗೆ E S W T is a wonderful intermediate or bridge step.
Yes doctor, ಹೇಳ್ತಾ ಇದ್ರಿ ಖರ್ಚು ವೆಚ್ಚದ ಬಗ್ಗೆ ಹೇಳ್ತಾ ಇದ್ರಿ, ನಲ್ವತ್ತು ಸಾವಿರ ಆಗುತ್ತೆ ಫಸ್ಟ್ ಸೆಷನ್ಗಳಲ್ಲಿ, ಆಮೇಲೆ ಅರವತ್ತು ಸಾವಿರ ಆಗ್ಬೋದು ಅಂತ. ಓಕೆ, ಟ್ರೀಟ್ಮೆಂಟ್ ತೊಗೊಳೋದಕ್ಕೆ ರೆಡಿ ಇರ್ತಾರೆ. ಅಕಸ್ಮಾತ್ ಸೈಡ್ ಎಫೆಕ್ಟ್ ಆದರೆ ಏನೋ ಒಂದು ಆತಂಕ ಒಂದು ಕಡೆ ಆದರೆ, ಮತ್ತೊಂದು ಕಡೆ ಇಷ್ಟೆಲ್ಲ ದುಡ್ಡು ಖರ್ಚು ಮಾಡಿರ್ತೀವಿ, ಇದಕ್ಕೇನಾದರೂ ಇನ್ಸೂರೆನ್ಸ್ ಸಿಗುತ್ತಾ ಅನ್ನೋ ಒಂದು ಪ್ರಶ್ನೆ ಕೂಡ ಇರುತ್ತೆ.
ಈಗ ಇದು ಇದು again a very important question. ನಮ್ಮ ಜನಾಂಗದಲ್ಲಿ ವೆಚ್ಚ is a very important topic to discuss. ಇದರಲ್ಲಿ ಡೇ ಕೇರ್ ಥೆರಪಿ ಯಾರೋ ವೈಯಕ್ತಿಕ ಇನ್ಶೂರೆನ್ಸಲ್ಲಿ ಕ್ಲಾಸ್ ಇರುತ್ತೆ ಅಂಥವ್ರಿಗೆ ಇದು ಇನ್ಶೂರೆನ್ಸ್ ಮೂಲಕ ಮಾಡಿಸ್ಕೊಳ್ಳೋಕ್ಕೆ ಅವಕಾಶ ಇರುತ್ತೆ. ಕಾರ್ಪೊರೇಟ್ ಇನ್ಶೂರೆನ್ಸಲ್ಲಿ ಯೂಶ್ವಲಿ ಅವಕಾಶ ಇರುತ್ತೆ. ಯಾರು ಇಂಡಿವಿಜುವಲ್ ಇನ್ಶೂರೆನ್ಸ್ ಅಂದರೆ ಫ್ಯಾಮಿಲಿ ಬೇಸ್ಡ್ ಇನ್ಶೂರೆನ್ಸ್ ತೊಗೊಂಡಿರ್ತಾರೆ ಅಂಥವ್ರಿಗೆ ಈ ಥರ ಕ್ಲಾಸು ಮಾಹಿತಿ ಇಲ್ಲದೇ ಇದ್ದಲ್ಲಿ ಎಷ್ಟೋ ಇನ್ಶೂರೆನ್ಸಲ್ಲಿ ಹಲ್ಲಿನ ಟ್ರೀಟ್ಮೆಂಟ್, ಡೆಂಟಲ್ ಟ್ರೀಟ್ಮೆಂಟ್ ಇರಲ್ಲ. ಆ ಥರ ಇಲ್ಲದೇ ಇದ್ದರೆ ಇದು ಕ್ಯಾಶ್ಲೆಸ್ ಅವಕಾಶ ಇರಲ್ಲ. ಸೊ ವೈಯಕ್ತಿಕವಾಗಿ ತಮ್ಮ ಇನ್ಶೂರೆನ್ಸಲ್ಲಿ ಈ ಥರ ಟ್ರೀಟ್ಮೆಂಟಿಗೆ, ಡೇ ಕೇರ್ ಟ್ರೀಟ್ಮೆಂಟಿಗೆ ಅವಕಾಶ ಇದೆ ನೋಡಿಕೊಂಡು ಇದ್ದಲ್ಲಿ ಇನ್ಶೂರೆನ್ಸ್ ಉಪಯೋಗಿಸ್ಕೊಂಡು ಮಾಡಿಸ್ಕೊಳ್ಳೋಕ್ಕೆ ಅವಕಾಶ ಇರುತ್ತೆ.
ಎಸ್, ಈಗಾಗಲೇ ಹೇಳ್ತಾ ಇದ್ರು ಒಂದು ರೀತಿಯಾಗಿ ಭಾರತಕ್ಕೆ ಒಂದು ಹೊಸ ರೀತಿಯಾದಂಥ ಚಿಕಿತ್ಸಾ ವ್ಯವಸ್ಥೆ ಇದು ಅಂತ. ಬಟ್ ಈ ಚಿಕಿತ್ಸೆ ಬೇರೆ ಬೇರೆ ದೇಶಗಳಲ್ಲಿ ಯಾವ ರೀತಿಯಾಗಿದೆ, ಯಾವ ದೇಶಗಳಲ್ಲಿದೆ, ಅಲ್ಲಿ ಹಾಗೆಯೇ ಅಲ್ಲಿ ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗಿದೆ ಅಂತ?
ಇದು ಡಾರ್ನಿಯರ್ ಕಂಪನಿ ಮ್ಯಾನುಫ್ಯಾಕ್ಚರ್ ಮಾಡಿರೋ ಡಿವೈಸ್. ಇನ್ನೂ ಎರಡು ಮೂರು ಕಂಪನಿ ಮ್ಯಾನುಫ್ಯಾಕ್ಚರ್ ಮಾಡಿದ್ದಾರೆ. ಇದು ಸುಮಾರು ಒಂದು ದಶಕದಿಂದ ಯುರೋಪಲ್ಲಿ, ಸುಮಾರು ಏಳು ವರ್ಷ ನಾರ್ತ್ ಅಮೇರಿಕಲ್ಲಿ ಉಪಯೋಗ ಆಗಿದೆ. ನಮ್ಮ ಹತ್ತಿರದ ದುಬೈ ಅಂತ ದೇಶದಲ್ಲಿ ನಾಲ್ಕು ವರ್ಷದಿಂದ ಇದು ಆವಿಷ್ಕಾರ ಲ ಪೇಷಂಟ್ಗಳಿಗೆ ದೊರಕಿದೆ. ನಮ್ಮ ದೇಶದಲ್ಲಿ ಹೋದ ವರ್ಷದಿಂದನೇ ಇದು ನಮಗೆ ಅವಕಾಶ ಇದೆ ಲಾಯಕಾಗಿರೋ ಪೇಷಂಟಿಗೆ ಉಪಯೋಗಿಸ್ಕೊಳ್ಳೋಕ್ಕೆ.
ಎಸ್ ಡಾಕ್ಟರ್, ಹೇಳ್ತಾ ಇದ್ರಿ ಚಿಕಿತ್ಸೆ ಕೊಡಬೇಕಾದಂಥ ವಿಧಾನಗಳು ಯಾವ ರೀತಿಯಾಗಿರುತ್ತೆ ಅಂತ. ಈ ಡೊಂಕಿದ್ದಂತಹ ಸಂದರ್ಭದಲ್ಲಿ ಅದಕ್ಕೂ ಟ್ರೀಟ್ಮೆಂಟ್ ಕೊಡುವಂಥದ್ರ ಬಗ್ಗೆ ಹೇಳ್ತಾ ಇದ್ರಿ, ಅದು ಯಾವ ರೀತಿಯಾಗಿರುತ್ತೆ, ಆ ಟ್ರೀಟ್ಮೆಂಟ್ ಹೆಂಗಿರುತ್ತೆ ಅಂತ?
ಇದು ಡೊಂಕಿರೋದು ಚಿಕ್ಕ ವಯಸ್ಸಿನಲ್ಲಿ ಕಂಜನೈಟಲ್, ಅಂದರೆ ಹುಟ್ಟಿನಿಂದ ಲಿಂಗದ ಡೊಂಕು ಕಾಣಿಸ್ಕೊಳ್ಳುತ್ತೆ. ಅದನ್ನು ಕಂಜನೈಟಲ್ ಕಾರ್ಡಿ ಅಂತ ಕರಿತೇವೆ. ಇಲ್ಲದೇ ಇದ್ದರೆ ಸಕ್ಕರೆ ಕಾಯಿಲೆ ಉತ್ತಮವಾಗಿ ಕಂಟ್ರೋಲ್ ಇಲ್ಲದೆ ಇರೋರಿಗೆ ಡೊಂಕು ಕಾಣಿಸ್ಕೊಳ್ಳುತ್ತೆ. ಇದನ್ನು ಅಕ್ವೈರ್ಡ್ ಕಾರ್ಡಿ ಅಥವಾ ಸೆಕೆಂಡ್ರಿ ಕಾರ್ಡಿ ಅಂತ ಕರಿತೇವೆ. ಇದಕ್ಕೆ ಟ್ರೆಡಿಷ್ನಲ್ ಆಗಿ ಸ್ಟೇಜ್ ಶಸ್ತ್ರಚಿಕಿತ್ಸೆ ಮಾಡೋ ಅವಶ್ಯಕತೆ ಬೀಳುತ್ತೆ. ಶಸ್ತ್ರಚಿಕಿತ್ಸೆ ಮಾಡಿದಾಗ ಪ್ರಾಸ್ಥೆಸಸ್ ಅಂದರೆ ಸಿಲಿಕಾನ್ ಆಗೋ ಹಾಕೋ ಅವಕಾಶನೂ ಇಬ್ಬರಲ್ಲಿ ಒಬ್ರಿಗೆ ಬೇಕಾಗುತ್ತೆ. ಶಸ್ತ್ರಚಿಕಿತ್ಸೆ ಇಲ್ಲದೆ ಸರಿಪಡಿಸೋದಕ್ಕೆ ಒಂದು ಇಂಜೆಕ್ಷನ್ ಕೊಡಬಹುದು. ಈ ಇಂಜೆಕ್ಷನ್ ಸುಮಾರು ಹನ್ನೆರಡರಿಂದ ಹದಿಮೂರು ಲಕ್ಷ ಒಂದು ಇಂಜೆಕ್ಷನ್ಗಾಗುತ್ತೆ. ಆ ಕಾರಣಕ್ಕೆ ಜಾಸ್ತಿ ಜನ ಈ ಇಂಜೆಕ್ಷನ್ ಉಪಯೋಗಿಸ್ಕೊಳ್ಳೋಕ್ಕೆ ಅವಕಾಶ ಇರಲ್ಲ. ನಾನ್ ಇನ್ವೇಸಿವ್ ಅಥವಾ minimal invasive treatment E S W T ಮೂರು ಜನ ಪೆರೋನಿಸ್ ಡಿಸೀಸ್ನಲ್ಲಿ ಇಬ್ಬರಿಗೆ ಲಾಭ ಆಗುತ್ತೆ. ಡೊಂಕು ಕಮ್ಮಿಯಾಗಿ ವಾಪಸ್ ಸಂಬಂಧ ಬಳಸೋದಕ್ಕೆ ಲಾಯಕ್ ಮಾಡುತ್ತೆ. ಸೊ ಡೊಂಕು ಏನಿರುತ್ತೆ, ಕಾರ್ಡಿ ತೊಂದರೆ ಏನಿದೆ, ಅದಕ್ಕೆ ನಿಜವಾಗ್ಲೂ ಇದು it is a wonderful solution. So ಸಕ್ಕರೆ ಕಾಯಿಲೆ ಇರೋರಿಗೆ ಸುಮಾರು ಏಳು ಜನದಲ್ಲಿ ಒಬ್ಬರಿಗೆ ಡೊಂಕು ಕಾಣಿಸ್ಕೊಳ್ಳುತ್ತೆ. ನಮ್ಮ ದೇಶದಲ್ಲಿ ಸುಮಾರು ಇಪ್ಪತ್ತು ಮೂರು ಮಿಲಿಯನ್ ಗಂಡಸರಿಗೆ ಸಕ್ಕರೆ ಕಾಯಿಲೆ ಈ ಥರ ತೊಂದರೆ ಕಾಣಿಸ್ಕೊಳ್ಳೋ ಪಾಸಿಬಿಲಿಟಿ ಇರುತ್ತೆ. ಸೊ ಯಾಕೆಂದರೆ ಇನ್ನೂರು ಮಿಲಿಯನ್ ಸಕ್ಕರೆ ಕಾಯಿಲೆಯವರು ಇದ್ದಾರೆ, ಅದರಲ್ಲಿ ಇಪ್ಪತ್ತ್ಮೂರು ಮಿಲಿಯನ್ ಗಂಡಸರಿಗೆ ಈ ಥರ ತೊಂದರೆ ವೇರಿಯಸ್ ಸ್ಟೇಜಸ್, ಅಂದರೆ ಸಂಪೂರ್ಣವಾಗಿ ಡೊಂಕಲ್ಲ, ಟೆನ್ ಟು ಫಿಫ್ಟೀನ್ ಡಿಗ್ರೀಸ್ ಡೊಂಕಿರೋದು ಕಾಣಿಸ್ಕೊಳ್ಳುತ್ತೆ. ಅಂಥವ್ರಿಗೆ E S W T is a wonderful solution.
Yes doctor, ಕಾರ್ಯಕ್ರಮಕ್ಕೆ ಬಂದು ಹಲವಾರು ವಿಚಾರಗಳನ್ನು ತಿಳಿಸ್ಕೊಟ್ಟಿದ್ದೀರಿ. ಇ ಎಸ್ ಡಬ್ಲ್ಯೂ ಟಿ ಇದ್ರ ಬಗ್ಗೆ ಸಾಕಷ್ಟು ಜನರಿಗೆ ಸಾಕಷ್ಟು ಗೊಂದಲ ಇತ್ತು, ಟ್ರೀಟ್ಮೆಂಟ್ ಯಾವ ರೀತಿಯಾಗಿರುತ್ತೆ, ಯಾವ ರೀತಿಯಾಗಿ ತಗೋಬೇಕು, ಅದರಿಂದ ಏನಾದರೂ ಎಫೆಕ್ಟ್ ಆಗುತ್ತೆ, ಈ ರೀತಿ ಸಾಕಷ್ಟು ಗೊಂದಲ ಇತ್ತು. ಎಲ್ಲದ್ರ ಬಗ್ಗೆ ನೀವು ಆ, ಒಂದೊಳ್ಳೆ ಮಾಹಿತಿಗಳನ್ನು ಕೊಟ್ಟಿದ್ದೀರಿ. ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಧನ್ಯವಾದಗಳು sir.
Thank you Shamanth.
Yes sir, ನೀವು ಕೂಡ ಇ ಎಸ್ ಡಬ್ಲ್ಯೂ ಟಿ ಈ ಚಿಕಿತ್ಸೆ ಬಗ್ಗೆ ಇವತ್ತು ಸಾಕಷ್ಟು ಮಾಹಿತಿಯನ್ನು ತಿಳ್ಕೊಂಡಿರ್ತೀರ. ಸಾಕಷ್ಟು ಜನಕ್ಕೆ ಇದರ ಅವಶ್ಯಕತೆ ಇದೆ ಅಂತ ಕೂಡ ಅನ್ಕೊಂಡಿದ್ದೀನಿ. ಯಾರಿಗೆಲ್ಲ ನೇರವಾಗಿ ಡಾಕ್ಟರನ್ನ ಭೇಟಿ ಮಾಡಬೇಕು ಅಂತ ಇದ್ರೆ ಅವರು ಈ ಒಂದು ಅಡ್ರೆಸ್ ಅಲ್ಲಿ ಡಾಕ್ಟರನ್ನ ಭೇಟಿ ಮಾಡಬಹುದು. ಫೋರ್ಟಿಸ್ ಹಾಸ್ಪಿಟಲ್, ಬನ್ನೇರ್ಘಟ್ಟ ರೋಡ್, ನೂರ ಐವತ್ನಾಲ್ಕು ಬಾರ್ ಒಂಬತ್ತು, Bannerghatta Road, opposite I I M B Sahyadri Layout, Panduranga Nagar, Bengaluru ಐದು ಆರು ಸೊನ್ನೆ ಸೊನ್ನೆ ಏಳು ಆರು. ದೂರವಾಣಿ ಸಂಖ್ಯೆ ಒಂಬತ್ತು ಆರು ಆರು ಮೂರು ಮೂರು ಆರು ಏಳು ಎರಡು ಐದು ಮೂರು. ಇದೇ ಈ ಹೊತ್ತಿನ ವಿಶೇಷ ನಿಮ್ಮ ಡಾಕ್ಟರ್. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಟಿವಿ ನೈನ್.